ಪಂಚಮಸಾಲಿ ಸಮಾಜಕ್ಕೆ ಟು ಎ ಮೀಸಲಾತಿ ಕೊಡುವ ವಿಚಾರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಡಿಸೆಂಬರ್ ಇಪ್ಪತ್ತೊಂದಕ್ಕೆ ಎಲ್ಲ ಪಕ್ಷದ ಪಂಚಮಸಾಲಿ ಸಮಾಜದ ಶಾಸಕರ ಸಭೆ ಕರೆಸಿದ್ದಾರೆ ಎಂದು ಮಾಜಿ ಸಚಿವ ವಿನಯ್ ಕುಲಕರ್ಣಿ ಬುಧವಾರ ರಾತ್ರಿ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಇಲ್ಲ, ಅದಾದಂಥ ಘಟನೆಯನ್ನು ಕ್ಷಮಾ ಕೇಳ್ಬೇಕನ್ನುವಂಥದ್ದು ಸ್ವಾಮೀಜಿಯವ್ರೇನೋ ಕೇಳಿದ್ರಂತ. ನಾ ಕೂಡ ಈಗ ಸ್ವಾಮೀಜಿಯವ್ರಿಗೆ ಮಾತಾಡಿ ಬಂದೇನಿ. ಇಪ್ಪತ್ತೊಂದನೇ ತಾರೀಕು ನಾವೆಲ್ಲ ನೋಡಿ ಮಾತಾಡ್ತೀವಿ.
ಅಂದ್ರೆ ಈಗ
ಬೆಂಗಳೂರಲ್ಲಿ ಮೀಟಿಂಗ್, ಎಲ್ಲಿ ಮೀಟಿಂಗ್?
ಹ್ಮ್ ಬೆಂಗಳೂರಾಗ ಸಿ ಎಂ ಅವ್ರ ಮನೆಯಲ್ಲಿ.
ಮೀಸಲಾತಿ ಸಂಬಂಧಪಟ್ಟಾಗ ಮೀಟಿಂಗ್ ಇದೆ.
ಮೀಸಲಾತಿ ಸಲುವಾಗಿ ಮೀಸಲಾತಿ ಸಲುವಾಗಿ ಏನು ಮೀಟಿಂಗ್ ಮಾಡ್ತೇನೆ ಅಂತ ಹೇಳ, ಏನು ಮೀಟಿಂಗ್ ಆಗುತ್ತೆ ನೋಡ್ತೀವಿ.
ಸ್ವಾಮೀಜಿಗಳು ಏನ್ ಏನು ಹೇಳಿದ್ರು ಸರ್?
ಇಲ್ಲ, ಸ್ವಾಮೀಜಿಗಳವರು ಇವು ಕಂಟಿನ್ಯೂ ಉಪವಾಸ ಕೂಡ ಕುಂತಿದ್ರು ಕುಂತಿದ್ದ ದಿನ ಮುಂಜಾನೆಯಿಂದ ಸಾಯಂಕಾಲವರೆಗೂ ಅಲ್ಲಿ ಡಿ ಸಿ ಆಫೀಸ್ನಿಂದ. ಅದಕ್ಕೆ ಬೇಡ ಹಿಂಗೆ ತಕ್ಕೋರಿ ಅನ್ನೋ ಮಾತನ್ನು ಕೂಡ ನಾ ಹೇಳಿ, ನಾಳೆಯಿಂದ ಹಿಂಗೆ ತಕ್ಕೊಂಡ್ಬಿಡ್ರಿ ಬೇಡ ಅಂತ ಹೇಳಿದ್ದೇನೆ. ಅವ್ರು ಕಂಟಿನ್ಯೂ ಕುಂದಿರ್ತೇನೆ ಅನ್ನುವಂಥ ಮಾತನ್ನು ಕೂಡ ವ್ಯಕ್ತಪಡಿಸಾಕತ್ತಿದ್ರು. ಅದಕ್ಕೀಗ ಬೇಡ ಹಿಂಗೆ ತಕೊಳ್ಳಿ, ಇಪ್ಪತ್ತೊಂದನೇ ತಾರೀಕು ನಾವು ಸಿ ಎಂ ಅವ್ರ ಜೊತೆ ಮಾತಾಡ್ತೀವಿ, ಮಾತಾಡಿಂದ ಮುಂದೆ ಏನಾದ್ರು ನಿರ್ಣಯ ತಗೊಳ್ಳೋಣ.
ಸಿದ್ದರಾಮಯ್ಯ ಅವರು ಒಂದು ಮಾತು ಹೇಳಿದ್ದಾರೆ, ಮೀಸಲಾತಿ ಕೊಡೋಕ್ ಆಗೋದಿಲ್ಲ ಅಂತ.
ಮೀಸಲಾತಿ ಕೇಳುವುದು ನಮ್ಮ ಹಕ್ಕು, ಮೀಸಲಾತಿ ಕೊಡಲು ಬರುವುದಿಲ್ಲ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿರುವುದು ಖಂಡನೀಯ ಎಂದರು. ಪಕ್ಷಾತೀತವಾಗಿ ಎಲ್ಲ ಶಾಸಕ, ಸಚಿವ ಹೋರಾಟ ನಡೆಸಿದ್ದೇವೆ. ಟು ಎ ಮೀಸಲಾತಿ ಕೊಡದೆ ಆಗದೆ ಹೋದ್ರೆ ಟು ಡಿ ಮೀಸಲಾತಿಯಾದರೂ ಕೊಡಿ ಎಂದರು. ವಿನೋದ್ ಕೋಲ್ಕಾರ್, ಕೆಎನ್ಎನ್ ಕನ್ನಡ, ಬೆಳಗಾವಿ.
ಸದನದ
ನೋಡ್ರಿ, ಇದು ಮೀಸಲಾತಿ ನಮ್ಮ ಹಕ್ಕು ಕೇಳುವಂಥದ್ದು ಹಕ್ಕು. ಯಾಕಂದ್ರೆ ಸಮಾಜದ ಈ ಸಮಾಜದಲ್ಲಿ ಕೂಡ ಸಾಕಷ್ಟು ಕಡುಬಡು ಮಕ್ಕಳು. ಅದು ಟೂ ಎ ಕೊಡ್ತಾರೋ ಟೂ ಡಿ ಕೊಡ್ತಾರೋ ಏನಾರ ಯಾವ್ದಾರ ರೂಪದಲ್ಲಿ ಅಟ್ಲೀಸ್ಟ್ ನಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕಾದ್ರೂ ಕೊಡೋ ಅನ್ನುವಂಥದ್ದು ನಾವು ಇವತ್ತು ಕೇಳಕತ್ತೇವೆ.
ಮೀಸಲಾತಿನ ಅಸಂವಿಧಾನಿಕ ಅಸಂವಿಧಾನಿಕ ಅಂತ ಹೇಳಿದ್ದಾರೆ ಸರ್.
ಅದು ಹೆಂಗ್ ಆಕೈತಿ?
ಸಿ ಎಂ ಅವರು ಹೇಳಿದ್ದಾರೆ.
ಸಾಧ್ಯ ಇಲ್ಲ, ಇಂಪಾಸಿಬಲ್. ಆ ಥರ ಅನ್ನ ಅಂದಿದ್ದು ಕೂಡ ಅನ್ನಕ್ ಬರಂಗಿಲ್ಲ ಅನ್ನುವಂಥ ಮಾತು ಕೂಡ ಹೇಳಕ್ ಇಷ್ಟಪಡ್ತೀನಿ.
ಅದೊಂದು
ಜೊತೆಗೆ ಆ, ನಮ್ಮ ಸಮಾಜದ ಹಕ್ಕದು. ನಮ್ಮ ಸಮಾಜದಲ್ಲಿ ಕೂಡ ಸಾಕಷ್ಟು ಹಿಂದುಳಿದಂಥ ವರ್ಗಗಳು ಅದಾವು. ಅದನ್ನ ಕೆಟ್ಟರೆ ಮಾಡಲಿ. ಯಾರು ಶ್ರೀಮಂತರೇನು ನಮಗೆ ನಮಗೆ ಯಾರು ಶ್ರೀಮಂತರಿಗೆ ಕೇಳಕತ್ತಿಲ್ಲ. ನಮ್ಮ ಸಮಾಜದಾಗ ಕೂಡ ಅತ್ಯಂತ ಕೆಳಮಟ್ಟದಲ್ಲಿ ಬಡ ಮಕ್ಕಳು ಅದಾವು. ಈಗ ಹಲವಾರು ಮಂದಿ ಕೇಳ್ತಾರೆ. ಎಲ್ಲ ಸಮಾಜದವರು ಇವತ್ತು ಈ ವಿಧಾನಸೌಧ ಮುಂದೆ ಎಲ್ಲ ಸಮಾಜದವರು ಕೇಳ್ಯಾರ. ಆ ರೀತಿಯಲ್ಲಿ ಯಾವ- ಯಾರು ಹೇಳೋದು ನಮ್ಮ ಹಕ್ಕು.
ಪ್ರಶ್ನೆ ಮಾಡ್ತೀರಾ ಸರ್ ಸಿಎಂಗೆ? ಅಲ್ಲ, ಈ ವಿಚಾರ ಬಗ್ಗೆ ಪ್ರಶ್ನೆ ಮಾಡ್ತೀರಾ?
ಹೌದು, ನಾಳೆ ನಾವೆಲ್ಲರೂ ಕೂಡ ಕೇಳ್ತೀವಿ. ಆ ಥರ ಅಂದಿದ್ದು ಕೂಡ ತಪ್ಪ ಅನ್ನುವಂಥ ನಾ ಕೂಡ ಹೇಳ್ತೇನೆ. ಸಂವಿಧಾನದಲ್ಲಿ ಈಗ ಯಾರು ಕಡು ಬಡವರು ಅವ್ರಿಗೆಲ್ಲರಿಗೂ ಮೀಸಲಾತಿ ಸಿಗ್ಬೇಕನ್ನುವಂಥದ್ದು ಇದು ವ್ಯವಸ್ಥೆ.
ಮೀಸ್- ಮೀಸಲಾತಿ ಬೇಕಿದ್ರೆ
ಇವತ್ತು ಕೇಂದ್ರ ಸರ್ಕಾರ ಮಾಡಿ ಟೆನ್ ಪರ್ಸೆಂಟ್ ಮಾಡ್ತು.
ಮೀಸಲಾತಿ ಬೇಕಿದ್ರೆ ಹಿಂದುಳಿದ ವರ್ಗದಿಂದ ವರದಿ ತರಿಸ್ಕೊಳ್ಳಿ, ಬೇಕಾದ್ರೆ ಅಲ್ಲಿ ಹೋಗ್ಲಿ ಅನ್ನೋ ಮಾತನ್ನು ಹೇಳ್ತಾರೆ ಸಿಎಂ.
ತರಿಸ್ಕೊಳ್ಳೇಬೇಕಾಗತ್ತೆ ರೀ. ಯಾವತ್ತು ಹಿಂದುಳಿದ ವರ್ಗದ ವರದಿ ಬೇಕೇ ಬೇಕು. ವರದಿ ಇದ್ದಂಥ ಟೈಮ್ಲಿ ಯಾವ ಸಮ ಸಮಾಜದಾಗ ಅವ್ರ ಸ್ಥಿತಿಗತಿಗಳು ಏನದು ಅಂತ ನೋಡಿ ಅದ್ರ ಮ್ಯಾಗ ಕೊಡ್ಲಿಬೇಕಾದ್ರೆ ಅದ್ರ ಮ್ಯಾಗ ಯಾವುದೋ ನಾವೇನು ಟೂ ಏನ ಬೇಕಂತ ಕೇಳಂಗಿಲ್ಲ.
ಸರ್, ಇಪ್ಪತ್ತೊಂದು ಸಭೆ
ಇವ್ರಿಗೆ ಸೂಕ್ತ ಆಗುವಂತ ರಿಸರ್ವೇಷನ್ ಕೊಡ್ಲಿ ಅಂತ ಕೇಳಕ್ ಇಷ್ಟಪಡ್ತೇವೆ.
ಹಿಂದುಳಿದ ವರ್ಗ ಕೂಡ
ಇಪ್ಪತ್ತೊಂದಕ್ಕೆ ಸಭೆ ಕರೆದಿದೆ ಸರ್. ಎಲ್ಲಾ ಶಾಸಕರು ಬರ್ತಾರ, ಒಪ್ಪಿಗೆ ಇದೆ ಅಥವಾ ಸ್ವಾಮೀಜಿ ಬರ್ತಾರ, ಒಪ್ಪಿಗೆ ಅಂತ ಎಲ್ಲರೂ ಕೊಡ್ತೀರಾ ಅಂತ?
ಇಲ್ಲ, ಬರ್ತಾರೆ. ಎಲ್ಲ ಎಲ್ಲ ಶಾಸಕರು ಬರ್ತಾರ.
ಬಿಜೆಪಿ ಅವರು ಬರ್ತಾರೆ.
ಬರ್ತಾರೆ ಬರ್ತಾರೆ ಬಿಜೆಪಿ ಅವರು ಬರ್ತಾರೆ, ಎಕ್ಸ್ ಎಮ್ ಎಲ್ ಎ ಬರ್ತಾರ, ಎಲ್ಲರೂ ಹೋಗ್ತೀವಿ.
ಪಂಚಮಸಾಲಿ ಸಮಾಜ ಹೋರಾಟಕ್ಕೆ ಹಿಂದುಳಿದ ವರ್ಗ ಕೂಡ ವಿರೋಧ ಮಾಡ್ತಾರೆ.
ನೋಡ್ರಿ, ಯಾರು ನಾವಂತರೂ ಉಳಿದ ಸಮಾಜಕ್ಕೆ ವಿರೋಧ ಮಾಡುವಂಥದ್ದು ನಾವು ಯಾವ್ದು ಮಾಡಕತ್ತಿಲ್ಲ. ನಮ್ಮ ಸಮಾಜಕ್ಕೆ ಏನ್ ಬೇಕಂತ ಕೇಳ್ತೀವಿ.
ಇವತ್ತೊಂದು ಪ್ರತಿಭಟನೆ.
ಇನ್ನೊಂದು ಸಮಾಜದ ನಾವು ಅವ್ರಿಗೆ ಅವ್ರಿಗೆ ಆತಂಕ ಆಗುವಂತ ಕೆಲಸ ನಾವು ಯಾವ್ದು ಮಾಡಂಗಿಲ್ಲ. ಹೋದ ಬಾರಿ ಕೂಡ ಬಿಜೆಪಿ ಸರ್ಕಾರ ಇದ್ದಂಥ ಟೈಮಲ್ಲಿ ಟು ಡಿ ಟು ಬಿ ಅದು ಮುಸ್ಲಿಂ ತೆಗೆದು ಫೋರ್ ಪರ್ಸೆಂಟ್ ತೆಗೆದು ನಮ್ಗೆ ಕೊಟ್ಟರು. ನಾವು ಅವತ್ತು ನೆಕ್ಸ್ಟ್ ಡೇ ಅಪೋಸ್ ಮಾಡೀವಿ. ನಮಗಂತ ಯಾರೋ ಇನ್ನೊಬ್ಬರು ಕಿತ್ತು ಕೊಡುವಂತ ನಮ್ಗೆ ಅವಶ್ಯಕತೆ ಇಲ್ಲ ಅನ್ನೋಂಥ ಅವತ್ತು ನಾವು ವಿರೋಧ ಮಾಡಿದ್ವಿ. ಅದ್ರ ವಿರುದ್ಧ ಸ್ಟ್ರೈಕು ಕೂಡ ಮಾಡಿವಿ ನಾವು. ನೋಡ, ಟೂ ಡಿ ಟೂ ಡಿ ಒಳಗೂ ನಮಗೆ ಕರೆಕ್ಟಾಗಿ ಫಿಟ್ ಆಗಿ ಕೊಟ್ಟರೆ ನಮ್ಗೇನೋ ಅಭ್ಯ ಅಲ್ಲ. ನಾ ಏನು ಹೇಳ್ತೀನಿ, ಈಗ ಟೂ ಡಿ ಕೊಟ್ಟರು ಕೂಡ ನಮಗೇನು ಅಭ್ಯಂತರ ಇಲ್ಲ. ಬಟ್ ಟೂ ಡಿ ಕೊಟ್ಟರೆ ಮುಸಲ್ಮಾನರು ತೆಗೆದು ಕಿತ್ತು ಕೊಡುವಂತ ಇದು ಒಂದು ಮನೆ ರಾಜಕೀಯ ಮಾಡೋದಂತ ವ್ಯವಸ್ಥೆ ಆಗುತ್ತೆ ಅಂತ ನಮಗೆ ಬೇಡ. ಅಂತದ್ ಇನ್ನೊಬ್ಬರು ಇನ್ನೊಂದು ಸಮಾಜದ ಕಿತ್ಕೊಂಡು ನಾವು ತಿನ್ನುವಂಥದ್ದಂತೂ ನಮ್ಮ ನಮ್ಮ ಧರ್ಮದಾಗೂ ಇಲ್ಲ ಅನ್ನುವಂಥ ಮಾತು ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ.
ಇಡೀ ಹೋರಾಟ ಅಸಮಿತ.